ಐ ಪಿ ಎಲ್ ಒಂದು ಕಡೆ ವಿಪರೀತವಾದಂಥ ಹೀಟ್ ಸಮ್ಮರು ಇದ್ರ ಮಧ್ಯೆ ಕೂಡ ಇಷ್ಟು ಆಗಿ ಫ್ಯಾಮಿಲೀಸ್ ಬಂದು ಈ ಸಿನಿಮಾನ ಹರಿಸಿರೋದು ಜನಗಳು ಅಭಿಮಾನಿಗಳು ಕನ್ನಡಿಗರು ಇದಕ್ಕೆ ಮುಖ್ಯ ಕಾರಣ ನೀವುಗಳು ನೀವು ತಲುಪಿಸೋಂಥ ರೀತಿ ಡೇ ಒನ್ನಿಂದ ನಮ್ಮ ಜೊತೆ ಈ ಎಲೆಕ್ಷನ್ ಮಧ್ಯೆ ಕೂಡ ಸ್ಲಾಟ್ಸ್ ಇಲ್ದಿರೋ ಟೈಮಲ್ಲೂ ನಮಗೆ ಪ್ರಮೋಷನ್ಸ್ ಮಾಡಿಕೊಟ್ಟಿದ್ದೀರಾ ನಮ್ಮ ಜೊತೆ ಇದ್ದೀರಾ ಸೊ ನಿಮ್ಮೆಲ್ಲರಿಗೂ ಈ ಒಂದು ಥ್ಯಾಂಕ್ಸ್ ಮೀಟಿನ ಉದ್ದೇಶ ಬಂದು ನಿಮ್ಮೆಲ್ಲರಿಗೂ ಥ್ಯಾಂಕ್ಸ್ ಹೇಳ್ಬೋದು ಇಡೀ ತಂಡದ ಪರವಾಗಿ ನಮ್ಮ ಎಲ್ಲ ನಮ್ಮ ಜೊತೆ ನಮ್ಮ ಜೊತೆ ನಿಂತ ನಿಮ್ಮಗಳಿಗೆ ಮುಖ್ಯವಾಗಿ ನಾವು ಈ ಒಂದು ಸಂದರ್ಭನ ಅರ್ಪಿಸ್ಬೇಕು ಅಂತಲೇ ಈ ಒಂದು ಥ್ಯಾಂಕ್ಸ್ ಮೀಟನ್ನ ಕರೆದಿದ್ದು ಆಮೇಲೆ ಇವತ್ತು ಸಿನಿಮಾ ಮೂರನೇ ವಾರ ಕಾಲಿಟ್ಟಿದೆ ನಿನ್ನೆಯಿಂದ ಸೊ ನಿನ್ನೆಯಿಂದ ಇನ್ನೂ ಆಡಿಯನ್ಸ್ ಗ್ರೋ ಆಗ್ತಾನೇ ಇದ್ದಾರೆ ಬಿಕಾಸ್ ವರ್ಡ್ ಆಫ್ ಮೌತ್ ಅಷ್ಟು ಚೆನ್ನಾಗಿರೋದ್ರಿಂದ ಎಲ್ಲ ವರ್ಗದ ಜನಗಳು ಎಲ್ಲ ವಯೋಮಾನದ ಪ್ರೇಕ್ಷಕರು ಬರ್ತಾ ಇದ್ದಾರೆ ಸೊ ನನಗೆ ತುಂಬ ಖುಷಿಯಾದಂಥ ವಿಚಾರ ಫಸ್ಟ್ ಫಿಲಮು ಯುವರಾಜ್ ಕುಮಾರ್ಗೆ ಈ ಥರದೊಂದು ರಿಸೆಪ್ಷನ್ ಸಿಕ್ಕಿತ್ತು ಅದು ನಮ್ಮ ಸಿನಿಮಾ ಮೂಲಕ ಅದು ನನಗೆ ತುಂಬ ಹೆಮ್ಮೆ ಕೊಟ್ಟಂಥ ವಿಷಯ ನನಗಾಗಲಿ ಹೊಂಬಳೆ ಫಿಲಮ್ಸ್ ವಿಜಯ್ ಕಿರಿಗಂಧೂರವ್ರಿಗಾಗಲಿ ಸೊ ಗುರುವಿನ ಜನ ಒಪ್ಕೊಂಡಿರೋ ರೀತಿ ಅಪ್ಕೊಂಡಿರೋ ರೀತಿ ಅದು ತುಂಬ ಖುಷಿ ಕೊಡುತ್ತೆ ಆಮೇಲೆ ಸಿನಿಮಾಗೆ ಸ್ಪಂದಿಸಿರೋ ರೀತಿ ಎಮೋಷನ್ಸ್ಗಾಗಲಿ ಸಿನಿಮಾದ ಕಂಟೆಂಟ್ಗಾಗಲಿ ಅದ್ರ ಜೊತೆ ನೀವು ಪ್ರತಿ ಹೆಜ್ಜೆಯಲ್ಲೂ ನೀವು ನಿಂತು ಬೆಂತಟ್ಟಿದ್ದೀರ ಸಪೋರ್ಟ್ ಮಾಡಿದ್ದೀರ ಸೊ ಎಲ್ಲ ನನ್ನ ಸ್ನೇಹಿತರು ನನ್ನ ಜೊತೆ ಇದ್ದಂಥ ನೀವುಗಳು ಎಲ್ಲರಿಗೂ ನಿಮಗೆ ನನ್ನ ಮನಸಾರೆ ಕೃತಜ್ಞತೆಗಳು ಹೇಳ್ತೀನಿ ಥ್ಯಾಂಕ್ ಯು ಸೋ ಮಚ್ ಅದು ಇಕ್ರೂಷಿಯಲ್ ಟೈಮಲ್ಲಿ ನಾವು ಸಪೋರ್ಟ್ ಮಾಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು ಥ್ಯಾಂಕ್ ಯು